ಸ್ಥಳೀಯರು ಹೇಳೋ ಪ್ರಕಾರ ಇದು ಕುರಿ ಮಾಂಸವೇ ಅಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಬಾಲ ನೋಡ್ತಾ ಇರ್ಬೋದು, ಉದ್ದ ಎಷ್ಟು ಸರ್ ನಿಮ್ಗೆ ಅನ್ನಿಸ್ತಿದ್ಯಾ ಇದು ಪಕ್ಕಾ ಕುರಿ ಮಾಂಸ ಅಂತ ಹೇಳಿ?
ಸರ್, ನಾವು ಕೇಳಿ, ನಾವು ಅದು ಕುರಿನಾರು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನಲ್ಲಿ ಮಾಂಸ ಸೇವನೆ ಮಾಡುವಂಥವರ ಸಂಖ್ಯೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಹೋಟೆಲ್ಗೆ ಹೋಗಿ ತುಂಬಾ ಜನ ಮಾಂಸವನ್ನ ಸೇವನೆ ಮಾಡ್ತಾರೆ. ಆದ್ರೆ ಮಾಂಸ ಸೇವನೆ ಮಾಡುವಂಥವರಿಗೆ ಆಗಾಗ ಒಂದಷ್ಟು ಅನುಮಾನ ಬರ್ತಾನೆ ಇರುತ್ತೆ. ನಾವು ಸೇವನೆ ಮಾಡ್ತಿರೋದು ನಿಜವಾಗ್ಲೂ ನಾವು ಬಯಸಿದಂಥ ಮಾಂಸವೇನಾ, ಅಥವಾ ಇದರಲ್ಲಿ ಏನಾದ್ರೂ ಮಿಕ್ಸ್ ಮಾಡಲಾಗಿದೆಯಾ, ಅಥವಾ ಈ ಬೌ ಬೌ ಬಿರಿಯಾನಿ ಅಂತ ಆಗಾಗ ತಮಾಷೆ ಮಾಡ್ತಿರ್ತೀವಲ್ಲ ಅಂಥದ್ದೇನಾದ್ರೂ ಆಗ್ತಿರಬಹುದಾ ಅಂತ ಆಗಾಗ ಅನುಮಾನ ಬರ್ತಾ ಇರತ್ತೆ. ಅನುಮಾನಕ್ಕೆ ಪೂರಕವಾಗಿ ಅಲ್ಲೊಂದು ಇಲ್ಲೊಂದು ಘಟನೆಯೂ ಕೂಡ ನಡೀತಿರುತ್ತೆ. ನಾಯಿ ಮಾಂಸವನ್ನ ಮಿಕ್ಸ್ ಮಾಡಿದ್ರು ಅಥವಾ ಇನ್ಯಾವುದನ್ನೋ ಮಿಕ್ಸ್ ಮಾಡಿದ್ರು, ಆ ರೀತಿ ಒಂದಷ್ಟು ಘಟನೆಗಳೆಲ್ಲವೂ ಕೂಡ ನಡೀತಿರುತ್ತೆ. ಇದೀಗ ಅದೇ ನಾಯಿ ಮಾಂಸದ ವಿಚಾರ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಡ್ರಾಮವೇ ನಡೆದು ಹೋಗಿದೆ. ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಹಾಗಾದ್ರೆ ಏನದು ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಮಾಂಸ ಸೇವನೆ ಮಾಡುವಂಥವ್ರು ಈಗಾಗಲೇ ಆತಂಕಕ್ಕೆ ಒಳಗಾಗಿರ್ತೀರಿ, ಒಂದಷ್ಟು ಗೊಂದಲದಲ್ಲಿ ಇರ್ತೀರಿ. ಈಗ ಅಲ್ಲಿ ಆರೋಪ ಕೇಳಿ ಬಂದಿರೋದು ನಾಯಿ ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಅದು ನಾಯಿ ಮಾಂಸವ ಇನ್ನೂ ಕೂಡ ಪ್ರೂವ್ ಆಗಿಲ್ಲ. ಮಾಂಸ ಲ್ಯಾಬ್ಗೆ ಹೋಗಿದೆ, ಅಲ್ಲಿಂದ ರಿಪೋರ್ಟ್ ಬರಬೇಕಾಗತ್ತೆ. ಹೀಗಾಗಿ ಅದು ನಾಯಿ ಮಾಂಸವೇ ಅದು ಅದೇ ಅಂತ ನಾನೆಲ್ಲೂ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ. ಇರುವಂತ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತೀನಿ. ಈಗ ಇಲ್ಲಿರುವಂತ ಆರೋಪಗಳು ಏನೇನು ಅಂದ್ರೆ, ಅದು ಒಂದು ಕುರಿಯ ಮಾಂಸ ಅಲ್ಲ, ಅದರ ಬದಲಾಗಿ ನಾಯಿ ಮಾಂಸವನ್ನ ಮಿಕ್ಸ್ ಮಾಡಲಾಗಿದೆ ಅಂತ. ಎರಡನೇ ಆರೋಪ ಏನಪ್ಪಾ ಅಂದ್ರೆ, ಇದು ಅತ್ಯಂತ ಕಳಪೆ ಗುಣಮಟ್ಟದ ಮಾಂಸ ಎನ್ನುವಂತ ಆರೋಪವೂ ಕೂಡ ಇದೆ. ಈ ಆರೋಪಗಳಿಗೆ ಬಲವಾದಂತ ಕಾರಣ ಏನೇನು, ಇವತ್ತೇನೇ ನಡೀತು ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ Abdul razak ಅವರನ್ನ ನೀವು ಗಮನಿಸಿರ್ತೀರಿ. ಸಾಕಷ್ಟು ವಾಹಿನಿಗಳ ಡಿಸ್ಕಷನ್ ಅಲ್ಲಿ ಅವ್ರು ಕುತ್ಕೊಂಡಿರ್ತಾರೆ. ನಾನು ಈ ಹಿಂದೆ ಖಾಸಗಿ ವಾಹಿನಿಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನನ್ನ ಪ್ಯಾನಲ್ ಡಿಸ್ಕಷನ್ ಅಲ್ಲೂ ಕೂಡ Abdul razak ಅವರು ಇದ್ದೇ ಇದ್ರು. ಮುಸ್ಲಿಂ ಮುಖಂಡ ಅಂತಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ಇದೀಗ Abdul razak ಅಂಡ್ ಗ್ಯಾಂಗ್ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಮಂದಿ ರಾಜಸ್ಥಾನದಿಂದ ಹನ್ನೆರಡು ವರ್ಷದಿಂದ ಮಾಂಸವನ್ನ ತಂದು ಬೆಂಗಳೂರಿನ ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಿದ್ದಾರಂತೆ. ಬೆಂಗಳೂರಿನಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಸಾವಿರಕ್ಕೂ ಅಧಿಕ ಮಾಂಸ ವ್ಯಾಪಾರಿಗಳಿದ್ದಾರೆ. ಅವರೆಲ್ಲ ಒಂದು ಕಡೆಯಿಂದ ಆದ್ರೆ ಈ ಇಪ್ಪತ್ತು ಜನರ ತಂಡ ಒಂದು ಕಡೆ. ಅವರೆಲ್ಲರೂ ಕೂಡ ಬೆಂಗಳೂರಿನಲ್ಲಿ, ಬೆಂಗಳೂರು ಸುತ್ತಮುತ್ತ ಕುರಿ ಎಲ್ಲ ಪರ್ಚೇಸ್ ಮಾಡಿ ರೈತರಿಂದ ಮಾಂಸ ಮಾರಾಟವನ್ನ ಮಾಡ್ತಾ ಇದ್ರೆ, ಇವರು ಮಾತ್ರ ರಾಜಸ್ಥಾನದಿಂದ ಮಾಂಸವನ್ನ ಖರೀದಿ ಮಾಡಿ ಮಾರಾಟ ಮಾಡ್ತಿದ್ದಾರೆ. ಅದಕ್ಕೆ ಅವ್ರು ಕೊಡುವಂತ ಸಮರ್ಥನೆ ಏನಪ್ಪಾ ಅಂದ್ರೆ, ಬೆಂಗಳೂರಿನಲ್ಲಿ ಇರುವಂತಹ ಕುರಿ ಸಾಕಾಗ್ತಾ ಇಲ್ಲ ಅಥವಾ ಸುತ್ತಮುತ್ತ ಸಿಗ್ತಿರುವಂತ ಕುರಿ ಸಾಕಾಗ್ತಿಲ್ಲ, ಹೀಗಾಗಿ ನಾವು ರಾಜಸ್ಥಾನದಿಂದ ಖರೀದಿ ಮಾಡ್ತಾ ಇದ್ದೀವಿ, ಅದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಎನ್ನುವ ರೀತಿಯಲ್ಲಿ ಅವ್ರು ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಜೊತೆಗೆ ನಮ್ಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಲೈಸೆನ್ಸ್ ಇದೆ, ಹೀಗಾಗಿ ನಾವು ತರಿಸ್ಕೊಳ್ತಾ ಇದ್ದೀವಿ ಅಂತ.
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಜ್ವಾನ್ ಖುರೇಶಿ ಎನ್ನುವಂಥವ್ರು ದೂರನ್ನ ಕೊಟ್ಟಿರ್ತಾರೆ. ಅವರಿಗೆ ಒಂದಷ್ಟು ಅನುಮಾನ ಬಂದಿರುತ್ತ ಮಾಂಸಕ್ಕೆ ಸಂಬಂಧಪಟ್ಟ ಹಾಗೆ. ಆ ಮಾಂಸ ಕಳಪೆ ಮಾಂಸ, ಅದನ್ನು ತಿಂದಂಥವ್ರು ಅದಾದ ಬಳಿಕ ಮಾಂಸ ತಿನ್ನೋದನ್ನೇ ತ್ಯಜಿಸಿ ಬಿಡ್ತಾರೆ, ಹೀಗಾಗಿ ನಮ್ಮ ವ್ಯಾಪಾರಕ್ಕೂ ಕೂಡ ಪೆಟ್ಟು ಬೀಳುತ್ತೆ, ಜೊತೆಗೆ ಅಲ್ಲೇನೋ ಮಿಕ್ಸ್ ಮಾಡ್ತಿದ್ದಾರೆ ಎನ್ನುವಂಥ ಅನುಮಾನ ಇದೆ ಅಂತ ಹೇಳಿ ಬಿ ಬಿ ಎಂ ಪಿಗೆ ಬೇರೆ ಬೇರೆ ಕಡೆಗಳಲ್ಲಿ ದೂರನ್ನ ಕೊಡುವಂಥ ಪ್ರಯತ್ನವನ್ನ ಮಾಡಿದ್ರು. ಆದರೆ ಅವರಿಗೆ ಹೆಚ್ಚು ಕಡಿಮೆ ಒಂದು ಐವತ್ತು ಲಕ್ಷ ರೂಪಾಯಿ ಹಣದ ಆಫರನ್ನ ಕೂಡ ಒಡ್ಡಿ ಅವರ ಬಾಯಿ ಮುಚ್ಚಿಸುವಂಥ ಕೆಲಸವನ್ನು ಕೂಡ ಮಾಡಿದ್ರಂತೆ. ಆದರೆ ರಿಜ್ವಾನ್ ಖುರೇಶಿ ಇದಕ್ಕೆ ಸಂಬಂಧಪಟ್ಟ ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು. ಅವರಿಗೆ ಒಂದಷ್ಟು ಬೇರೆ ಬೇರೆ ಮುಸ್ಲಿಂ ವ್ಯಾಪಾರಿಗಳು ಕೂಡ ಸಾಥ್ ಕೊಟ್ಟಿದ್ರು. ಹೀಗಿರುವಾಗಲೇ ಇವತ್ತು ಏನಾಗುತ್ತೆ, ಮೆಜೆಸ್ಟಿಕ್ಗೆ ಮಾಂಸ ಬರ್ತಾ ಇದ್ದ ಹಾಗೆ ತೊಂಬತ್ತು ಬಾಕ್ಸ್ನಲ್ಲಿ ನಾಲ್ಕು ಸಾವಿರದ ಐನೂರು ಕೆ ಜಿಯಷ್ಟು ಮಾಂಸ ಬರ್ತಾ ಇದ್ದ ಹಾಗೆ ಈ ಮುಸ್ಲಿಂ ವ್ಯಾಪಾರಿಗಳು ಹೋಗಿ ಅಡ್ಡ ಹಾಕಿಬಿಡ್ತಾರೆ. ಅವರಿಗೆ ಒಂದಷ್ಟು ಹಿಂದೂ ಸಂಘಟನೆ ಮುಖಂಡರು ಕೂಡ ಸಾಥ್ ಕೊಡ್ತಾರೆ. ಒಂದು ರೀತಿಯಲ್ಲಿ ಅಪರೂಪದ ಕಾಂಬಿನೇಷನ್, ಮುಸ್ಲಿಂ ಮುಖಂಡರು ಹಿಂದೂ ಮುಖಂಡರು ಎಲ್ಲರೂ ಒಗ್ಗಟ್ಟಾಗಿ ಅಲ್ಲಿ Abdul razak ಅಂಡ್ ಗ್ಯಾಂಗ್ನ ತಡೆಯುವಂತ ಕೆಲಸವನ್ನ ಮಾಡ್ತಾರೆ. ಆ ಮಾಂಸದ ಬಾಕ್ಸ್ ಅನ್ನು ಓಪನ್ ಮಾಡಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೋತಾರೆ. ಆದ್ರೆ Abdul razak ಅದಕ್ಕೆ ಒಪ್ಕೊಳ್ಳೋದಿಲ್ಲ, ನಾನು ಓಪನ್ ಮಾಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತ್ಕೋತಾರೆ. ಹಾಗೆ ಇನ್ನಷ್ಟು ಅನುಮಾನ ಬರುತ್ತೆ, ಇದ್ರೊಳಗೆ ಬೇರೆ ಏನೋ ಇರಬೇಕು ಅಂತ. ಹಾಗೆ ಒಂದಷ್ಟು ಬಾಕ್ಸ್ ಅನ್ನು ಓಪನ್ ಮಾಡ್ತಾರೆ. ಒಂದಷ್ಟಲ್ಲಿ ಕುರಿ ತಲೆ ಇರುತ್ತೆ, ಕುರಿ ಮಾಂಸ ಇರುತ್ತೆ, ಎಲ್ಲವೂ ಇರುತ್ತೆ. ಆದ್ರೆ ಒಂದು ಬಾಕ್ಸ್ ಮಾತ್ರ ಸ್ವಲ್ಪ ಅನುಮಾನ ಬರುವ ರೀತಿಯಲ್ಲಿ ಇರುತ್ತೆ. ಯಾಕಂದ್ರೆ ಆ ಕುರಿಗೆ ಉದ್ದನಾಗಿರುವಂತ ಬಾಲ ಇರುತ್ತೆ, ಹೀಗಾಗಿ ಕುರಿಗೆ ಅಂತ ಬಾಲ ಇರೋದಿಲ್ಲ, ಅದು ನಾಯಿದೇ ಇರಬೇಕು ಅಂತ ಒಂದಷ್ಟು ಮಂದಿ ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಒಂದಷ್ಟು ಗಲಾಟೆ, ಹೈಡ್ರಾಮಾ ಎಲ್ಲವೂ ಕೂಡ ನಡೆಯುತ್ತೆ. ಕೊನೆಗೆ ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡ್ತಾರೆ, ಆರೋಗ್ಯಾಧಿಕಾರಿಗಳು ಕೂಡ ಬರ್ತಾರೆ, ಆ ಮಾಂಸವನ್ನು ಲ್ಯಾಬ್ಗೆ ತೆಗೆದುಕೊಂಡು ಹೋಗ್ತಾರೆ. ಹೆಚ್ಚು ಕಡಿಮೆ ನಾಳೆ ಅಥವಾ ನಾಡಿದ್ದು ರಿಪೋರ್ಟ್ ಬರುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಅದು ನಾಯಿ ಮಾಂಸವ ಏನು ಎತ್ತ, ಅದು ಯಾವ ಕ್ಲಾರಿಟಿಯು ಕೂಡ ಸದ್ಯಕ್ಕಂತೂ ಸಿಗ್ಲಿಲ್ಲ. ಒಟ್ಟಾರೆ ಒಂದಷ್ಟು ಗಲಾಟೆ, ಒಂದಷ್ಟು ಹೈಡ್ರಾಮಾ, ತಳ್ಳಾಟ, ನೂಕಾಟ ಅಂತದೆಲ್ಲವೂ ಕೂಡ ನಡೀತು. Abdul razak ಅಂತೂ ಜೋರ್ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ರು, ನನಗೆ ಆಗ ಗೊತ್ತು, ಹೇಗೆ ಗೊತ್ತು, ಹಾಗೆ ಮಾಡ್ಬಿಡ್ತೀನಿ, ಹೇಗೆ ಮಾಡ್ಬಿಡ್ತೀನಿ ಅಂತ ವಾಯ್ಸ್ ರೈಸ್ ಮಾಡಿದ್ರು. ತಮ್ಮನ್ನು ತಾವು ಸಮರ್ಥನೆ ಮಾಡ್ಕೊಂಡ್ರು. ಅಂಥದ್ದೆಲ್ಲವೂ ಕೂಡ ನಡೀತು. ಮಾಧ್ಯಮದವರು ಕೂಡ ಹೋದ್ರು. ಒಂದಷ್ಟು ಮಾಧ್ಯಮಗಳ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ, ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಇಷ್ಟು ಅಲ್ಲಿ ನಡೆದಂತ ಒಂದಷ್ಟು ಹೈಡ್ರಾಮಾ. ಸದ್ಯಕ್ಕೆ ಸಂಬಂಧಪಟ್ಟಾಗ ಯಾವುದೇ ಕ್ಲಾರಿಟಿಯು ಕೂಡ ಸಿಗ್ಲಿಲ್ಲ. ಈಗ ಆರೋಪ ಏನು, ಡೌಟ್ ಯಾಕೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಅದಾದ ಬಳಿಕ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಡೌಟ್ ನಂಬರ್ ಒನ್, ಯಾಕೆ ಡೌಟ್ ಬಂತು? ಬೆಂಗಳೂರಿನಲ್ಲಿ ಹೆಚ್ಚು ಕಡಿಮೆ ಒಂದು ಏಳ್ನೂರ ಐವತ್ತು ರೂಪಾಯಿಗೆ, ಕೆ ಜಿಗೆ ಏಳ್ನೂರ ಐವತ್ತು ರೂಪಾಯಿಗೆ ಮಾಂಸ ಮಾರಾಟ ಮಾಡ್ತಿದ್ದಾರಂತೆ. ಆದರೂ ಕೂಡ ವ್ಯಾಪಾರಿಗಳಿಗೆ ಲಾಸ್ ಆಗ್ತಾ ಇದೆ, ಅವರಿಗೆ ಸರಿಯಾದ ರೀತಿಯಲ್ಲಿ ಪ್ರಾಫಿಟ್ ಬರ್ತಾ ಇಲ್ಲ. ಆದರೆ ಈ Abdul razak ಅಂಡ್ ಗ್ಯಾಂಗ್ ರಾಜಸ್ಥಾನದಿಂದ ಮಾಂಸವನ್ನು ಖರೀದಿ ಮಾಡಿ ಬರೀ ಕೆ ಜಿಗೆ ಐನೂರು ರೂಪಾಯಿ ಕೊಡ್ತಿದ್ದಾರಂತೆ. ಅದು ಹೇಗೆ ಐನೂರು ರೂಪಾಯಿಗೆ ಸಿಗುತ್ತೆ ಅನ್ನೋದು ಅವರಿಗಿರುವಂಥ ಮೊದಲ ಡೌಟ್. ರಾಜಸ್ಥಾನದಲ್ಲಿ ಕುರಿ ಮಾಂಸಕ್ಕೆ ಬೆಲೆ ಕಡಿಮೆ ಇದ್ದರೂ ಕೂಡ ಐನೂರು ರೂಪಾಯಿ ಕೊಟ್ಟರೆ ಲಾಭ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೂ ಅವ್ರು ಲಕ್ಷಾಂತರ ರೂಪಾಯಿ ಲಾಭ ಮಾಡ್ತಿದ್ದಾರೆ ಹೇಗೆ ಅನ್ನೋದು ಅವರ ಮೊದಲ ಪ್ರಶ್ನೆ. ಎರಡನೇ ಪ್ರಶ್ನೆ ಅವ್ರು ಕೇಳ್ತಾ ಇರೋದು, ಅಲ್ಲಿಂದ ತರ್ತಾರಲ್ಲ ಮಾಂಸವನ್ನ, ಆ ಮಾಂಸವನ್ನ ತಂದು ಅವ್ರು ಗೋಡನ್ನು ತಗೊಂಡು ಹೋಗ್ತಾರಂತೆ. ಗೋಡನ್ ತಗೊಂಡು ಹೋಗಿ ಅಲ್ಲಿನ ಸ್ಮೆಲ್ ಬಂದ್ರೆ ಆ ವೆನಿಗರಿಂದ ಅದನ್ನು ಉಜ್ಜಿ ಆ ಸ್ಮೆಲ್ ಹೋಗುವಾಗ ಮಾಡ್ತಾರಂತೆ. ಒಟ್ಟಾರೆಯಾಗಿ ಗೋಡನ್ ತಗೊಂಡು ಹೋಗ್ತಾರಂತೆ, ಅಲ್ಲಿಂದ ನೇರವಾಗಿ ಹೋಟೆಲ್ಗಳಿಗೆ ಸಪ್ಲೈ ಮಾಡ್ತಾರೆ. ಅಪ್ಪಿತಪ್ಪಿ ಯಾರಾದ್ರೂ ಗೋಡನ್ ಹೋಗಿ ಒಂದು ಕೆ ಜಿ ಮಾಂಸ ಕೊಡಿ ಅಂದ್ರೂ ಕೂಡ ಕೊಡೋದಿಲ್ಲ. ಯಾಕೆ ಈ ಕದ್ದು ಮುಚ್ಚಿ ನಡೆಯುವಂಥ ವ್ಯವಹಾರ? ಹೋಟೆಲ್ನವ್ರ ಜೊತೆಗೆ ಏನೋ ಒಂದು ಮಾಡ್ಕೊಂಡಿದ್ದೀರಿ ಅಂದ್ರೆ ಒಪ್ಪಂದ, ಆ ಪ್ರಕಾರವಾಗಿ ಅವ್ರಿಗೆ ಸಪ್ಲೈ ಮಾಡ್ತಿದ್ದೀರಿ ಅನ್ನೋದು ಅವರ ಎರಡನೇ ಆರೋಪ ಅಥವಾ ಎರಡನೇ ಅನುಮಾನ. ಈ ರೀತಿಯಾಗಿ ಮೇಲ್ನೋಟಕ್ಕೆ ಅವರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ಇಷ್ಟು ಕಡಿಮೆಗೆ ಹೇಗೆ ಮಾರ್ತಾ ಇದ್ದೀರಿ, ಜೊತೆ ಕದ್ದು ಮುಚ್ಚಿ ಒಂದಷ್ಟು ವಹಿವಾಟೆಲ್ಲವೂ ಕೂಡ ನಡೀತಿದೆ ಅಂತ ಹೇಳಿ ಒಂದು. ಈಗ ಆರೋಪ ಇರೋದೇನಪ್ಪಾ ಅಂದ್ರೆ, ಒಂದು, ಅದು ನಾಯಿ ಮಾಂಸ ಇರಬಹುದು, ಮಿಕ್ಸ್ ಮಾಡಿರಬಹುದು ಅಂತ. ಎರಡನೇದು ಕಳಪೆ ಮಾಂಸ ಅಂತ. ಯಾಕೆ ರೂಲ್ಸ್ ಏನ್ ಹೇಳುತ್ತೆ ಅಂದ್ರೆ, ಒಂದು ಕುರಿನ ಕಟ್ ಮಾಡಿದ್ರು ಅಂತ ಆದ್ರೆ ಅಥವಾ ಒಂದು ಪ್ರಾಣಿನ ವಧೆ ಅಂದ್ರೆ ಕಟ್ ಮಾಡಿದ್ರು ಅಂತ ಆದ್ರೆ ಹದಿನಾರು ಗಂಟೆ ಒಳಗಡೆ ಅದು ಸೇವನೆಗೆ ಲಭ್ಯ ಇರಬೇಕು. ಅಂದ್ರೆ ಹದಿನಾರು ಗಂಟೆಯ ನಂತರ ಅದನ್ನ ಮಾರಾಟ ಮಾಡುವ ಹಾಗಿಲ್ಲ. ಆದ್ರೆ ಇಲ್ಲೇನಾಗ್ತಿದೆ ಅಂದ್ರೆ, ರಾಜಸ್ಥಾನದಿಂದ ಬೆಂಗಳೂರಿಗೆ ಬರುವಾಗ ಹೆಚ್ಚು ಕಡಿಮೆ ಎಪ್ಪತ್ತು ಗಂಟೆ ಆಗತ್ತೆ. ಹದಿನಾರು ಗಂಟೆಯ ಎಷ್ಟು ಪಟ್ಟು ಜಾಸ್ತಿ ಅನ್ನೋದು ನೀವೇ ಲೆಕ್ಕ ಹಾಕಿ, ಎಪ್ಪತ್ತು ಗಂಟೆ ಆಗತ್ತೆ. ಅದು ದುರ್ನಾತ ಬರ್ತಾ ಇರುತ್ತೆ. ಅದಕ್ಕೆ ವೆನಿಗಾರ್ ಹಾಕಿ ಏನೇನೋ ಮಾಡಿ ಅದನ್ನ ಜನರಿಗೆ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಜನರ ಆರೋಗ್ಯ ಹಾಳಾಗ್ತಿದೆ, ಜನರಿಗೆ ಸಮಸ್ಯೆ ಆಗ್ತಿದೆ ಅನ್ನೋದು ಅವರಿರುವಂತ ಆರೋಪ. ಎಪ್ಪತ್ತು ಗಂಟೆ ಹೇಗೆ ಅಂದ್ರೆ, ರಾಜಸ್ಥಾನದ ಸತಾರ್ ಅನ್ನುವಲ್ಲಿ ಅಲ್ಲಿ ಕಡಿತಿದ್ದಾರಂತೆ ಮಾಂಸವನ್ನ. ಆ ಸತಾರಿಂದ ಅದು ಜೈಪುರಕ್ಕೆ ಬರಕ್ ನಾಲ್ಕು ಗಂಟೆ ಬೇಕಂತೆ. ಜೈಪುರ ಎಕ್ಸ್ಪ್ರೆಸ್ ಮೂಲಕ ಬೆಂಗಳೂರಿಗೆ ಬರೋದಕ್ಕೆ ಸಾಕಷ್ಟು ಟೈಮ್ ತಗೊಳುತ್ತೆ. ಒಟ್ಟಾರೆಯಾಗಿ ಹೆಚ್ಚು ಕಡಿಮೆ ಎಪ್ಪತ್ತು ಗಂಟೆ ಆಗುತ್ತೆ. ರೂಲ್ಸ್ ಇರೋದು ಹದಿನಾರು ಗಂಟೆ. ಎಪ್ಪತ್ತು ಗಂಟೆ ಮಾಂಸ ತೆಗೆದುಕೊಂಡು ಬಂದು ಈ ಹೋಟೆಲು, ರೆಸ್ಟೋರೆಂಟು, ಮೆಜೆಸ್ಟಿಕ್ ಸುತ್ತಮುತ್ತ ಇರುವಂಥ ಎಲ್ಲ ಹೋಟೆಲ್ಗಳಿಗೂ ಕೂಡ ಕೊಡ್ತಿದ್ದಾರೆ. ಇಂಥದ್ದೊಂದು ಕಳಪೆ ಮಾಂಸವನ್ನ ಮಾರಾಟ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಬಹಳ ದಿನಗಳಿಂದ ಹೋರಾಟ ಮಾಡ್ತಾ ಇದ್ರಂತೆ, ಆದ್ರೆ ಫಲ ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಹೋಗಿ ಇವರೆಲ್ಲರೂ ಕೂಡ ರೇಡ್ ಮಾಡಿದಂಥ ಕಾರಣಕ್ಕಾಗಿ ಇವ್ರನ್ನ ಹಿಡ್ದಾಕೋಕ್ ಸಾಧ್ಯ ಆಯಿತು ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಸದ್ಯ ದೂರು ಕೊಟ್ಟಂತ ಓರ್ವ ವ್ಯಕ್ತಿಯನ್ನೇ ಪೊಲೀಸರು ಕರ್ಕೊಂಡು ಹೋಗಿದ್ದಾರೆ. ಮಾಹಿತಿ ಪಡೆಯೋದಕ್ಕೆ ಕರ್ಕೊಂಡು ಹೋದ್ರು ಅಥವಾ ಇನ್ಯಾವ ಉದ್ದೇಶ ಅನ್ನೋದು ಗೊತ್ತಾಗ್ತಿಲ್ಲ. Abdul razak ಪರವಾಗಿ ಒಂದಷ್ಟು ಪೊಲೀಸರು ನಿಂತ್ಕೊಂಡಿದ್ದಾರೆ ಎನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. Abdul razak ವಾಯ್ಸ್ ರೈಸ್ ಮಾಡಿ ಎಲ್ರಿಗೂ ಧಮಕಿ ಹಾಕಿ ಹಾಗೆ ಹೀಗೆ ಅಂತ ಕತೆ ಕಟ್ಟಿ ಇದೆಲ್ಲವೂ ಕೂಡ ನಡೆಸ್ತಿದ್ದಾರೆ ಎನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಬರೀ ಆರೋಪ ಅಷ್ಟೇ, ನಾನೆಲ್ಲೂ ಇಂಥದ್ದೇ ಹೀಗೆ ಹೀಗೆ ಅಂತ ಹೇಳಕ್ ಹೋಗಲ್ಲ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಲ್ಯಾಬ್ ರಿಪೋರ್ಟ್ ಅಂತದ್ದು ಏನಾದರೂ ಬರಬೇಕು, ಆಗ ನಾಯಿ ಮಾಂಸ ಅನ್ನೋದು ಗೊತ್ತಾಗುತ್ತೆ, ಅಥವಾ ಇದು ಕಳಪೆ ಮಾಂಸವ ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ. ಅದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗಬೇಕು. ಇಷ್ಟು ಡೆವಲಪ್ಮೆಂಟ್ ಸದ್ಯಕ್ಕೆ. ತೀರಾ ಆತಂಕ ಪಡೋಕೆ ಹೋಗಬೇಡಿ, ಇದು ನಾಯಿ ಮಾಂಸವ ಏನು ಎತ್ತ ಅಂತ ಒಂದು ಕ್ಲಾರಿಟಿ ಸಿಗ್ಲಿ. ಯಾವುದಕ್ಕೂ ಸ್ವಲ್ಪ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಮಾಂಸ ಸೇವನೆ ಮಾಡುವಂಥವರು ಹೋಟೆಲ್ಗಳಲ್ಲಿ ಸೇವನೆ ಮಾಡೋಕ್ಕೂ ಮುಂಚೆ ಇದು ಯಾವುದು ಅಂಗಡಿಗೆ ಸಪ್ಲೈ ಆಗಲ್ಲಂತೆ, ನೇರವಾಗಿ ಹೋಟೆಲ್ಗಳಿಗೆ ಸಪ್ಲೈ ಆಗುವಂತೆ, ರೆಸ್ಟೋರೆಂಟ್ಗಳಿಗೆ. ಹೀಗಾಗಿ ಸ್ವಲ್ಪ ಯೋಚನೆ ಮಾಡುವಂಥ ಪರಿಸ್ಥಿತಿ ಇದೆ. ಸದ್ಯಕ್ಕೆ ಇಷ್ಟು ಅಪ್ಡೇಟ್. ನಾಳೆ ಇನ್ನೊಂದಷ್ಟು ಡೆವಲಪ್ಮೆಂಟ್ಸ್ ಆಗುತ್ತೆ, ಇನ್ನಷ್ಟು ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಆರೋಗ್ಯದ ವಿಚಾರ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.